Hi friends, welcome back to Shivanjana tips Kannada YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಒಂದು ಡೆಲಿವರಿ ಆದಮೇಲೆ ಯಾವ ರೀತಿ ಆಹಾರಗಳನ್ನ ತಗೊಳ್ಬೇಕು, ಯಾವ ರೀತಿ ಫುಡ್ ಸ್ಟೈಲ್ನ ಮೇಂಟೈನ್ ಮಾಡಿದ್ರೆ ಮಗುವಿನ ಕತ್ತು ತಲೆ ಚೆನ್ನಾಗಿ ಸ್ಟ್ರಾಂಗಾಗಿ ನಿಂತ್ಕೊಳ್ಳುತ್ತೆ, ಹಾಗೆಯೇ ತ್ರೀ ಮಂತ್ಸ್ಗೆ ನಿಮ್ಮ ಒಂದು ಮಗುವಿನ ಕತ್ತು ಚೆನ್ನಾಗಿ ನಿಂತ್ಕೊಳ್ಳೋದು, ಅದ್ರ ಜೊತೆಗೆ ನೀವು ಡೆಲಿವರಿ ಆದಮೇಲೆ ಯಾವ ರೀತಿ ಊಟನ ತಗೊಳ್ತೀವಿ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಅದ್ರ ಜೊತೆ ಕಾಲುಗಳು ಬಂದು ಸ್ಟ್ರಾಂಗಾಗಿ ನಿಂತ್ಕೊಳ್ಳೋದು, ಹಾಗೆ ಮಗು ನಿಲ್ಲಿಸಿದಾಗ ಎಗ್ರಿ ಎಗ್ರಿ ನೋಡೋದು, ಜಂಪ್ ಮಾಡೋದು, ಇದೆಲ್ಲ ಮಾಡಬೇಕು ಅನ್ನೋದಾದರೆ ಮಗುಗೆ ಚೆನ್ನಾಗಿ ಕ್ಯಾಲ್ಶಿಯಂ ಎಲ್ಲ ಸೇರಬೇಕು, ಓಕೆನಾ? ಹಾಗೆ ಮಗು ಚೆನ್ನಾಗಿ ಆ್ಯಕ್ಟಿವ್ ಆಗಿರಬೇಕು, ಯಾವುದೇ ರೀತಿ ತೊಂದರೆಗಳಿಲ್ದೇ ಕರೆಕ್ಟಾಗಿ ಯಾವ್ಯಾವ ಟೈಮ್ಗೆ ಕತ್ತು ನಿಂತ್ಕೋಬೇಕು, ಕಾಲಿಂದ ಸ್ಟ್ರಾಂಗ್ ಆಗಬೇಕು, ಅದೆಲ್ಲ ಆಗಬೇಕು ಅನ್ನೋದಾದರೆ ತಾಯಿಯಾಗಿ ಚೆನ್ನಾಗಿ ಕ್ಯಾಲ್ಶಿಯಮ್ಸ್ನ, ಪ್ರೋಟೀನ್, ವೈಟಮಿನ್ಸ್ ಇರುವಂಥ ಆಹಾರಗಳನ್ನ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ಮೊದಲನೇದಾಗಿ ತಾಯಿ ಯಾವ ರೀತಿ ಊಟನ ತಿಂದರೆ ಮಗುಗೆ ಕತ್ತು ಮತ್ತು ಕಾಲುಗಳು ಸ್ಟ್ರಾಂಗಾಗಿ ಹಾಗೆ ಸ್ಪೈನಲ್ ಕಾರ್ಡ್ ಸ್ಟ್ರಾಂಗಾಗಿ ಆಗೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಕ್ಯಾಲ್ಶಿಯಂ ತುಂಬಾ ಇಂಪಾರ್ಟೆಂಟ್, ತಾಯಿಗೂ ಹಾಗೆ ಮಗುಗೂ ಕೂಡ ಕ್ಯಾಲ್ಶಿಯಂ ತುಂಬಾ ಇಂಪಾರ್ಟೆಂಟ್. ಬೋನ್ಸ್ನ ಸ್ಟ್ರಾಂಗ್ ಮಾಡುತ್ತೆ, ಹಾಗೆಯೇ ತಾಯಿಗೆ ಯಾವುದೇ ರೀತಿ ಬೆನ್ನು ನೋವಾಗಿರ್ಬೋದು, ಕೈಕಾಲುಗಳು ಸೆಳ್ದಾಗೋದು, ಇದೆಲ್ಲ ಆಗೋದನ್ನು ತಡೆಯೋದಕ್ಕೆ ನೀವು ಯಾವ ರೀತಿ ಆಹಾರಗಳನ್ನ ತಗೋತೀರಾ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ನಾನು ಹೇಳುವಂಥ ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಮೊದಲನೇದಾಗಿ ನೈಟ್ ಬಂದು ನೀವು ಒಂದು ಆರರಿಂದ ಎಂಟು ಬಾದಾಮಿನ ನೆನೆಸಿ, ಹಾಗೆಯೇ ಅದ್ರ ಅದ್ರ ಜೊತೆಗೆ ಮಾರ್ನಿಂಗ್ ಎದ್ದ ಮೇಲೆ ಅದನ್ನು ನೆನೆಸಿರೋ ಬಾದಾಮಿಗಳಿರುತ್ತಲ್ಲ, ಆರರಿಂದ ಎಂಟು ಬಾದಾಮಿ ಜೊತೆಗೆ ಸ್ವಲ್ಪ ಫ್ಲೇವರ್ಗೆ ಏಲಕ್ಕಿ, ಒಂದು ಕಾಲು ಟೀ ಸ್ಪೂನಷ್ಟು ಗಸಗಸೆ, ಹಾಗೆಯೇ ಸ್ವೀಟ್ಗೆ ಕಲ್ಸಕ್ಕರೆ ಅಥವಾ ಸಕ್ಕರೆನ ಯೂಸ್ ಮಾಡ್ಬೋದು. ಅದನ್ನು ಗ್ರೈಂಡ್ ಮಾಡಿ ಹಾಲಿನ ಜೊತೆಗೆ ಸೇರಿಸಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಜೊತೆಗೆ ಹಾಲು ತುಂಬ ಚೆನ್ನಾಗಿ ಪ್ರೊಡಕ್ಷನ್ ಆಗುತ್ತೆ ನಿಮಗೆ. ಅದ್ರ ಜೊತೆಗೆ ಬಾದಾಮಿಲಿ ಕ್ಯಾಲ್ಶಿಯಂ ಕಂಟೆಂಟ್ ತುಂಬಾ ಇರುತ್ತೆ, ನಿಮಗೂ ಸಿಗುತ್ತೆ. ಹಾಗೆ ನೀವು ಕುಡಿಯೋದ್ರಿಂದ ನಿಮಗೂ ಬ್ಯಾಕ್ ಪೇಯ್ನ್ ಆಗಿರ್ಬೋದು, ಅಥವಾ ಮೂಳೆಗಳು ಎಲ್ಲ ನೋವು, ಕೈಕಾಲುಗಳ ನೋವು, ಸೆಳ್ದಾಗೋದು ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಮಗುಗೆ ಚೆನ್ನಾಗಿ ಹಾಲಿನ ಪ್ರೊಡಕ್ಷನ್ ಇನ್ಕ್ರೀಸ್ ಆಗುತ್ತೆ, ಓಕೆನಾ? ಅದಾದಮೇಲೆ ನಾನ್ ವೆಜ್ ನೋಡೋದಾದರೆ ಮಟನ್ ತೊಗೋಬೋದು, ಚಿಕನ್ ತೊಗೋಬೋದು, ಸೀ ಫುಡ್ಸ್ ತೊಗೋಬೋದು. ವೀಕ್ಲಿ ಅಂದರೆ ವಾರಕ್ಕೆ ವ ಮೂರರಿಂದ ನಾಲ್ಕು ದಿನ ಬೇಕಾದರೂ ನಾನ್ ವೆಜ್ನ ತೊಗೋಬೋದು. ಮಟನ್, ಚಿಕನ್ ಈ ನಾನ್ ವೆಜ್ ಏನಿದೆಯೋ ಇದರಲ್ಲಿ ಪ್ರೋಟೀನ್ ತುಂಬಾ ರಿಚ್ ಆಗಿರುತ್ತೆ, ಓಕೆನಾ? ಅದ್ರ ಜೊತೆ ಮಗುಗೆ ಹಾಲನ್ನ ಚೆನ್ನಾಗಿ ಉತ್ಪತ್ತಿ ಮಾಡುತ್ತೆ. ಮಟನ್ ಕಾಲಿನ ಸೂಪ್ನ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಇದರಲ್ಲಿ ಬಂದು ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ತುಂಬ ಚೆನ್ನಾಗಿ ಸಿಗುತ್ತೆ. ನೀವು ಒಂದು ಗ್ಲಾಸ್ ಮಟನ್ ಕಾಲು ಸೂಪ್ನ ಕುಡಿದ್ರಿ ಅಂತ ಹೇಳೋದಾದರೆ ಮಗುಗೆ ಹಾಲು ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ಮಗು ಹಾಲು ಸಾಕಾಗ್ತಿದೆಯೋ ಇಲ್ವೋ ಅನ್ನೋ ಯೋಚನೆನೇ ಬರಲ್ಲ. ನಾನು ಹೇಳ್ತಾ ಇರೋ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ ನೋಡಿ, ನಿಮಗೇನೆ ಇದರ ರಿಸಲ್ಟ್ ಗೊತ್ತಾಗುತ್ತೆ, ಓಕೆನಾ? ಮಗು ಬಂದು ಹಾಲು ಸಾಕಾಗ್ತಿದೆ ಅನ್ನೋದಾದರೆ ಫೀಡ್ ಮಾಡ್ತಾ ಇದ್ದಾಗಲೇ ಮಲ್ಕೊಳ್ಳೋಕೆ ಟ್ರೈ ಮಾಡಿಬಿಡುತ್ತೆ. ಹಾಗೆಯೇ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ಫೀಡ್ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಅಷ್ಟರೊಳಗಡೆ ಮಗು ಮಲ್ಕೋತಾ ಇದ್ದರೆ ಹಾಲು ಸಾಕಾಗ್ತಿದೆ ಅಂತ ಅರ್ಥ. ಇಲ್ಲ ಅಂದರೆ ಮಗು ಪದೇ ಪದೇ ಎದ್ದೇಳೋದು, ಅಳ್ತಾ ಇರೋದು, ಮಧ್ಯೆ ಸರಿಯಾಗಿ ನಿದ್ದೆ ಮಾಡದೇ ಇರೋದು, ಇದೆಲ್ಲ ಮಾಡ್ತಿದೆ ಅಂದರೆ ಹಾಲು ಸಾಕಾಗ್ತಿಲ್ಲ ಅಂತ ಅರ್ಥ. ನೀವು ತಗೊಳ್ಳೋ ಆಹಾರಗಳಿಂದನೇ ಮಗುಗೆ ಹಾಲಿನ ಪ್ರೊಡಕ್ಷನ್ ಚೆನ್ನಾಗಾಗೋದು, ಫೀಡ್ ಮಾಡೋಕ್ಕಾಗೋದು. ಸೊ ನೀವು ಆಹಾರಗಳನ್ನ ಯಾವ ರೀತಿ ತಗೋಬೇಕು ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ಓಕೆನಾ? ಸೊ ಇನ್ನು ಚಿಕನ್ನಲ್ಲಿ ಬರೋದಾದರೆ ಬಾಯ್ಲರ್ ಚಿಕನ್ ಏನಿದೆಯೋ ಅದರಿಂದ ಅಷ್ಟೊಂದು ಏನು ನಮಗೆ ಯೂಸ್ ಆಗೋದಿಲ್ಲ. ಇನ್ನು ನಾಟಿ ಕೋಳಿ ಯೂಸ್ ಮಾಡೋದ್ರಿಂದ ನಾಟಿ ಕೋಳಿ ಕಾಲುಗಳು, ನಾಟಿ ಕೋಳಿದು ಕಾಲುಗಳ ಸೂಪ್ಗಳನ್ನ ಮಾಡಿಕೊಂಡು ಕುಡಿಬೋದು. ಅದರಿಂದನೂ ಕೂಡ ನಿಮಗೆ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಚೆನ್ನಾಗಿ ಸಿಗುತ್ತೆ. ಹಾಗೆ ನಾಟಿ ಕೋಳಿದು ತಲೆ ಮತ್ತು ಕಾಲನ್ನ ತಿನ್ನೋದ್ರಿಂದ ಮಗುಗೆ ಕಾಲು ಮತ್ತು ತಲೆ ಬೇಗ ನಿಲ್ಲುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಅದು ನಮ್ಮ ಅಜ್ಜಿಯಂದರು ಎಲ್ಲ ನಮಗೆ ಈ ರೀತಿ ಕೊಡ್ತಾಯಿದ್ರು. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಈ ಟಿಪ್ಸು ಫಾಲೋ ಮಾಡಿ, ಇದರಿಂದ ನಿಮಗೂ ಯೂಸ್ ಆಗುತ್ತೆ, ಓಕೆನಾ? ಇನ್ನು ಸೀ ಫುಡ್ಸ್ ಅನ್ನೋದಾದರೆ ಸೀಗಡಿ, ಕರ್ಮೀನು ಇದನ್ನೆಲ್ಲ ವೀಕ್ಲಿ ಟ್ವೈಸ್ ಯೂಸ್ ಮಾಡ್ಬೋದು. ಅಂದರೆ ವಾರಕ್ಕೆ ಎರಡು ಸಾರಿ ಸೀಗಡಿ, ಕರ್ಮೀನು ಇದನ್ನೆಲ್ಲ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೀವು ಆದಷ್ಟು ಹೀಟಿನ ಪದಾರ್ಥಗಳನ್ನ ತಿಂತಾ ಇರೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇದನ್ನು ಸೀಗಡಿ ಮತ್ತು ಕರ್ಮೀನ ತೊಗೋಬೋದು, ಏನು ತೊಂದರೆ ಇಲ್ಲ. ಮಗುಗೆ ಹಾಲು ಚೆನ್ನಾಗಿ ಪ್ರೊಡಕ್ಷನ್ ಆಗುತ್ತೆ, ಓಕೆನಾ? ಇನ್ನು ಸೊಪ್ಪುಗಳಲ್ಲಿ ಬರೋದಾದರೆ ದಂಟಿನ ಸೊಪ್ಪು ಒಂದು ಬಿಟ್ಟು ಎಲ್ಲ ರೀತಿ ಸೊಪ್ಪುಗಳನ್ನು ತೊಗೋಬೋದು. ಪಲ್ಯ ಅಥವಾ ಸಾಂಬಾರು ಮಾಡಿಕೊಂಡು ತಿನ್ನೋದ್ರಿಂದ ಮಗುವಿನ ತಲೆ ಬೇಗ ನಿಲ್ಲುತ್ತೆ. ಹಾಗೆ ಮಗು ಬಂದು ತಲೆ ಚೆನ್ನಾಗಿ ನಿಂತ್ಕೋಬೇಕು, ಸ್ಟ್ರೇಟಾಗಿ ಕಾಲುಗಳನ್ನ ಬಿಟ್ಟು ಸ್ಟ್ರಾಂಗಾಗಿ ನಿಂತ್ಕೋಬೇಕು, ನಾವು ಕೂಗಿದ ತಕ್ಷಣ ಟರ್ನ್ ಆಗಬೇಕು ಅನ್ನೋದು ಇದೆಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಆದರೆ ನೀವು ತಗೊಳ್ಳೋ ಆಹಾರ ಕರೆಕ್ಟಾಗಿದೆಯಾ ಅನ್ನೋದನ್ನು ನೀವೇ ಚೆಕ್ ಮಾಡ್ಕೋಬೇಕು, ಓಕೆನಾ? ಹಾಗೆ ಯಾವುದೇ ನಾನ್ ವೆಜ್ ಆಗಲಿ ವೆಜ್ಜೇ ಆಗಲಿ ನೀವು ತೊಳೆದು ಬೇಯಿಸಿ ತೊಗೊಳೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ನಿಮ್ಮ ಒಂದು ಫುಡ್ಡಲ್ಲಿ ಆ ಬೆಳ್ಳುಳ್ಳಿ ಮತ್ತು ಮೆಣಸನ್ನ ಯೂಸ್ ಮಾಡಿ. ಅದರಿಂದ ನಿಮಗೆ ಯಾವುದೇ ರೀತಿ ಶೀತಗಳಾದರೆ ಅಥವಾ ಮಗುಗೆ ಶೀತ ಆಗ್ತಿದೆ ಅನಿಸಿದ್ರೆ ನೀವು ಬೆಳ್ಳುಳ್ಳಿ ಮತ್ತು ಮೆಣಸನ್ನು ಯೂಸ್ ಮಾಡೋದ್ರಿಂದ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಅದ್ರ ಜೊತೆಗೆ ಹಾಲನ್ನು ಪ್ರೊಡಕ್ಷನ್ನ ಜಾಸ್ತಿ ಮಾಡುತ್ತೆ, ಓಕೆನಾ? ಇನ್ನು ವೆಜಿಟೇಬಲ್ಸಲ್ಲಿ ಬರೋದಾದರೆ ಕ್ಯಾರೆಟ್, ಬೀಟ್ರೂಟ್ ತುಂಬಾ ಇಂಪಾರ್ಟೆಂಟ್. ಕ್ಯಾರೆಟ್ ಮತ್ತು ಬೀಟ್ರೂಟ್ ತೊಗೊಳ್ಳಿ, ಐರನ್ ಕಂಟೆಂಟ್ ಇರುತ್ತೆ ಮತ್ತು ಪ್ರೋಟೀನ್ಸ್ ಕೂಡ ಸಿಗುತ್ತೆ, ತುಂಬಾ ಒಳ್ಳೆಯದು. ಹಾಲಿನ ಚೆನ್ನಾಗಿ ಪ್ರೊಡಕ್ಷನ್ ಮಾಡುತ್ತೆ, ಮಗುಗೆ ಹಾಲು ಸಾಕಾಗತ್ತೆ, ಓಕೆನಾ? ಸೊಪ್ಪುಗಳನ್ನ ಚೆನ್ನಾಗಿ ತಗೊಳ್ಳಿ. ನೀವು ಎಷ್ಟು ಸೊಪ್ಪು ತಗೋತೀರೋ ಅಷ್ಟು ನಿಮಗೆ ಒಳ್ಳೆಯದು, ಓಕೆನಾ? ಹಾಲು ಚೆನ್ನಾಗಿ ಬರಬೇಕು, ನನ್ನ ಮಗು ಚೆನ್ನಾಗಿ ಹಾಲು ಕುಡಿಬೇಕು, ಸೆಕೆಂಡ್ ಸೋರ್ಸ್ ಏನೂ ಬೇಡಪ್ಪ ಅನಿಸಿದ್ರೆ ನೀವು ಚೆನ್ನಾಗಿ ಸೊಪ್ಪುಗಳನ್ನ ತಗೋಬೇಕು. ಸೆಕೆಂಡ್ ಸೋರ್ಸ್ ಅಂತ ಹೇಳಿದ್ರೆ ಪ್ಯಾಕೆಟ್ ಹಾಲು ಕೊಡೋದು ಅಥವಾ ಫಾರ್ಮುಲಾ ಮಿಲ್ಕ್ನ ಫೀಡ್ ಮಾಡೋದು, ಹಸು ಹಾಲನ್ನ ಕಾಯಿಸ್ಕೊಡೋದು, ಇದೆಲ್ಲ ಮಾಡಬೇಡಿ. ಇದೆಲ್ಲ ಮಗುವಿನ ಆರೋಗ್ಯದ ಮೇಲೆ ತುಂಬಾ ಏರುಪೇರು ಪರಿಣಾಮಗಳನ್ನ ಬೀರುತ್ತೆ. ಮಗುಗೆ ಏನಾದರೂ ಹಾಲು ಸಾಕಾಗ್ತಿಲ್ವಾ, ನಿಮ್ಮ ಒಂದು ರೋಟೀನ್ನ ಚೇಂಜ್ ಮಾಡ್ಕೊಳ್ಳಿ, ಫುಡ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ.
ಆವಾಗ ಹಾಲು ಚೆನ್ನಾಗಿ ಪ್ರೊಡಕ್ಷನ್ ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ. ನಿಮ್ಮ ಮಗುಗೆ ಯಾ ಎಷ್ಟು ಬೇಕು ಅನ್ನೋದು ನಿಮ್ಮ ದೇಹಕ್ಕೆ ಗೊತ್ತಾಗುತ್ತೆ. ನೀವು ಎಷ್ಟು ಫೀಡ್ ಮಾಡ್ತೀರೋ, ಪ್ರೊಲಾಂಗ್ಡಾಗಿ ಫೀಡ್ ಮಾಡ್ತಾಯಿದ್ರೆ ಮಗುಗೆ ಹಾಲು ಸಾಕಾಗ್ತಿದೆಯೋ ಇಲ್ವೋ ಅನ್ನೋದು ನಿಮ್ಮ ದೇಹದಲ್ಲಿರೋ ಹಾರ್ಮೋನ್ಸ್ಗೆ ಗೊತ್ತಾಗುತ್ತೆ. ಅದರಿಂದ ನಿಮಗೆ ಮಗುಗೆ ಸಾಲ್ತಿದೆಯೋ ಇಲ್ವೋ ಅನ್ನೋದು ಗೊತ್ತಾಗೋದ್ರಿಂದ ಅದು ಇನ್ಕ್ರೀಸ್ ಮಾಡ್ಕೋಬೇಕು ಅಥವಾ ಡಿಕ್ರೀಸ್ ಮಾಡ್ಕೋಬೇಕು, ಅದನ್ನು ಕೂಡ ದೇಹನೇ ಬದಲಾಯಿಸ್ಕೊಳ್ಳುತ್ತೆ, ಓಕೆನಾ? ನೀವು ಚೆನ್ನಾಗಿ ಫೀಡ್ ಮಾಡಿ, ಹಾಗೆಯೇ ಆಹಾರಗಳನ್ನ ಚೆನ್ನಾಗಿ ತಗೊಳ್ಳಿ, ಓಕೆನಾ? ಹಾಗೆ ಹಾಲು ತಗೊಳ್ಳಿ, ಕಾಫಿನೋ ಅಥವಾ ಹಾಲು ತೊಗೊಳ್ಳೋದು ತುಂಬಾ ಒಳ್ಳೆಯದು. ಚೆನ್ನಾಗಿ ಹಾಲು ಕುಡೀರಿ, ಅದರಿಂದನೂ ಕೂಡ ಚೆನ್ನಾಗಿ ಹಾಲು ಬರುತ್ತೆ ನಿಮಗೂ, ಓಕೆನಾ? ಕೆಲವೊಬ್ಬರು ಬಂದು ನೀರನ್ನ ಜಾಸ್ತಿ ಕುಡಿಯೋದೇ ಇಲ್ಲ. ನೀರು ಜಾಸ್ತಿ ಕುಡಿದ್ರೆ ದಪ್ಪ ಆಗ್ತೀವಿ ಅಥವಾ ನೀರ್ಮಯ ಆಗಿಬಿಡತ್ತೆ ಅಂತ ಕೇಳಿದ್ದೀನಿ ಎಷ್ಟೊಂದು ಸರಿ, ಎಷ್ಟೊಂದು ಜನ ಹೇಳಿರೋದನ್ನ. ಸೊ ಈ ಟೈಮಲ್ಲಿ ಬಂದು ನೀವು ನೀರನ್ನ ಚೆನ್ನಾಗಿ ಕುಡಿಬೇಕು. ಇಲ್ಲಾಂದರೆ ನಿಮಗೆ ಬಂದು ಇವಾಗ ಆಲ್ಮೋಸ್ಟ್ ಎಲ್ಲ ಹೀಟಿನ ಪದಾರ್ಥಗಳನ್ನೇ ಜಾಸ್ತಿ ತಿಂತಾ ಇರ್ತೀರ. ಅಂದರೆ ಫಿಶ್ ಆಗಿರ್ಬೋದು, ಅಂದರೆ ಪ್ರತಿಯೊಂದು ನಿಮಗೆ ಹೀಟಿನ ಪದಾರ್ಥಗಳನ್ನೇ ಜಾಸ್ತಿ ಕೊಡ್ತಾ ಇರ್ತಾರೆ. ಮಗುಗೆ ಶೀತ ಆಗುತ್ತೆ, ಕೆಮ್ಮಾಗುತ್ತೆ, ನೆಗಡಿ ಆಗುತ್ತೆ ಅಂದ್ಕೊಂಡು. ಸೊ ನೀವು ನೀರನ್ನ ಚೆನ್ನಾಗಿ ಕುಡ್ದಿಲ್ಲ ಅನ್ನೋದಾದರೆ ನಿಮಗೆ ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಕಾನ್ಸ್ಟಿಪೇಷನ್ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಬಾತ್ರೂಮ್ಗೆ ಹೋಗೋದಕ್ಕಾಗೋದಿಲ್ಲ, ಕೂರೋದಕ್ಕಾಗೋದಿಲ್ಲ, ಪೇಯ್ನ್ ಆಗೋದು, ಇದೆಲ್ಲ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನೀವು ನೀರನ್ನ ಚೆನ್ನಾಗಿ ತೊಗೊಂಡಿಲ್ಲ ಅಂತ ಹೇಳೋದಾದರೆ ನಿಮ್ಮ ಸ್ಕಿನ್ ಕೂಡ ಡ್ರೈ ಆಗುತ್ತೆ, ಪಾಪುಗೂ ಸ್ಕಿನ್ ಲಿಪ್ಸ್ ಎಲ್ಲನೂ ಡ್ರೈ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನೀರನ್ನ minimum two to two point five ಲೀಟರಷ್ಟು daily ಕುಡಿಯೋದ್ರಿಂದ ನಿಮಗೂ ಒಳ್ಳೆಯದು, ಹಾಲು ಚೆನ್ನಾಗಿ ಬರುತ್ತೆ, ಹಾಗೆಯೇ ಪಾಪುಗೂ ಯಾವುದೇ ರೀತಿಯಾದಂಥ ಸ್ಕಿನ್ನಲ್ಲಿ ಎಫೆಕ್ಟ್ ಆಗೋದಿಲ್ಲ, ಓಕೆನಾ? ನೆಕ್ಸ್ಟ್ ಬಂದು ವಾರಕ್ಕೆ ಒಂದು ಅಥವಾ ಎರಡು ಸತಿ ದೋಸೆ, ಇಡ್ಲಿ ಮತ್ತು ಇದು ಚಪಾತಿ ಎಲ್ಲನೂ ತೊಗೋಬೋದು, ಏನು ತೊಂದರೆ ಇಲ್ಲ. ಈ ದೋಸೆ ಎಲ್ಲ ತಿಂತಾ ಇದ್ದೀವಿ, ಚಪಾತಿ ತಿಂತಾ ಇದ್ದೀವಿ ಅಂದರೆ ಆಯಿಲ್ನ ಸ್ವಲ್ಪ ಕಮ್ಮಿ ಯೂಸ್ ಮಾಡಬೇಕು. ಅದ್ರ ಜೊತೆಗೆ ಹಾಲು ನಿಮಗೆ ಗಟ್ಟಿ ಆಗಬೇಕು, ನೀರು ನೀರು ಥರ ಇದೆ ಹಾಲು ಅಂತ ಅನಿಸೋದಾದರೆ ರಾಗಿ ದೋಸೆ, ಹಾಗೆಯೇ ತೆಳ್ಳಗೆ ಮುದ್ದೆ ಮಾಡ್ಕೊಳ್ಳೋದು ಅಥವಾ ರವೆ ಗಂಜಿನ ಕುಡಿಯೋದು ತುಂಬಾ ಒಳ್ಳೆಯದು. ರವೆ ಗಂಜಿ ತಿಂದರೆ ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ, ಅದ್ರ ಜೊತೆಗೆ ಹೊಟ್ಟೆ ಹಸಿವು ಜಾಸ್ತಿ ಇರುತ್ತೆ, ಹಾಲು ಚೆನ್ನಾಗಿ ಬರುತ್ತೆ, ಓಕೆನಾ? ಸೊ ಹಾಗೆ ನೀವು ಬಾಣ್ತನದಲ್ಲಿ ಬಂದು ಸ್ವಲ್ಪ ಲೈಟಾಗಿ ಎಣ್ಣೆನ ಕಮ್ಮಿ ಯೂಸ್ ಮಾಡಬೇಕು. ಅದರ ಜೊತೆಗೆ ಖಾರನ ಜಾಸ್ತಿ ತೊಗೋಬಾರ್ದು, ಇದರಿಂದ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ, ಇದನ್ನು ಅವಾಯ್ಡ್ ಮಾಡಿ.
ಸೊ ನಿಮಗೆ ಶೀತ ಆಗ್ತಿದೆ, ಕೋಲ್ಡ್ ಆಗ್ತಿದೆ, ಕೆಮ್ಮು ಕಫ ಆಗ್ತಿದೆ ಅನ್ನೋದಾದರೆ ಒಂದು ಎಲೆ ಜೊತೆಗೆ ಸನ್ನಿ ಸೊಪ್ಪು ಅಂತ ಸಿಗುತ್ತೆ. ಆ ಸನ್ನಿ ಸೊಪ್ಪನ್ನು ಸೇರಿಸಿ ತಿನ್ನೋದ್ರಿಂದ ಕೋಲ್ಡು ಕಮ್ಮಿ ಆಗುತ್ತೆ, ಹಾಗೆಯೇ ಕಫ ಶೀತ ಏನೇ ಇದ್ದರೂ ಅದು ಕಮ್ಮಿ ಆಗುತ್ತೆ. ಸೊ ಈ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ, ಹಾಗೆಯೇ ಈ ಟಿಪ್ಸ್ಗಳಿಂದ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.